ಏನಾಗಿದೆ ಅಂತಂದ್ರೆ ಗುಬಾವಿ ನಾಡಿನಲ್ಲಿ ಕಾನೂನು ಸುವ್ಯವಸ್ಥೆ ಅಡುಗೆಟ್ಟಿದೆ ಕಾರಣ ಏನಂತ ಅಂದರೆ ನಾವು ನ್ಯಾಯವಾದಿಗಳು ಬುದ್ಧ ಬಸವ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ನೊಂದವರಿಗೆ ಎಲ್ಲರಿಗೂ ನ್ಯಾಯವನ್ನು ಕೊಡಿಸ್ತಕ್ಕಂಥವ್ರು ಇದ್ದಾಗ ನಮ್ಮ ನ್ಯಾಯಾಲಯದ ವ್ಯಾಪ್ತಿಯಲ್ಲಿ ನಮ್ಮ ನ್ಯಾಯ ನ್ಯಾಯಾಲಯದ ಕ್ಯಾಂಪಸ್ನಲ್ಲಿ ಬಂದು ನಮಗೆ ಧಮಕಿ ಹಾಕಿ ಅದರ ಜೊತೆಗೆ ಸಂಘಟನೆಯ ಹೆಸರಿನಲ್ಲಿ ಅನೇಕ ಅನಾಚಾರಗಳನ್ನು ಮಾಡಿ ಅನೇಕ ಶಿಷ್ಟಾಚಾರಗಳನ್ನು ಬದಿಬದ್ದಿ ತಮ್ಮದೇ ಆದಂತ ಒಂದು ತತ್ವ ಸಿದ್ಧಾಂತಗಳನ್ನು ಮಾಡಿಕೊಂಡು ತಮ್ಮ ನಡೆದಿದ್ದೇ ಹಾದಿ ಅಂತ ತಿಳ್ಕೊತಕ್ಕಂಥ ಈ ಸಂಘಟನೆಯವರು ತಮಗೆ ಯಾವುದೂ ಸಂಘಟನೆ ರಿಜಿಸ್ಟ್ರಿ ಆಕ್ಟ್ ಕಡೆ ಕೆಳಗಡೆ ರಿಜಿಸ್ಟರ್ ಆಗಿರುವುದಿಲ್ಲ ನಮ್ಮ ನ್ಯಾಯವಾದಿಗಳ ಸಂಘ ರಿಜಿಸ್ಟ್ರಿ ಆಕ್ಟ್ ಕಡೆ ಕೆಳಗಡೆ ಆಗಿದ್ರು ನಾವು ಪ್ರತಿಯೊಬ್ಬರ ಸಂವಿಧಾನಬದ್ಧವಾಗಿ ಕೆಲಸವನ್ನು ಮಾಡಿ ನೊಂದವರಿಗೆ ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸವನ್ನ ಇವತ್ತು ನಮ್ಗೆ ಭೂತಾತ್ ನ್ಯಾಯವಾದಿಗಳಾಗಿರೋ ಎಲ್ಲೇ ಇರ್ತಕ್ಕಂಥ ಎಲ್ಲಾ ನ್ಯಾಯವಾದಿಗಳು ಆ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ ನಾವು ಇಷ್ಟೆಲ್ಲ ಇದ್ರೂ ಸಹಿತ ನಮ್ಮ ನ್ಯಾಯವಾದಿಗಳ ಕ್ಯಾಂಪಸ್ ನಲ್ಲಿ ಬಂದು ಧಮಕಿ ಹಾಕಿ ಮನವಿ ತೆಗೆರಿ ನಮ್ಮ ಸಂಘದ ಸದಸ್ಯರ ಮೇಲೆ ಮನವಿ ತಗೋರಿ ಅಂತಕ್ಕಂಥದ್ದು ಏನಿದೆ ಅದು ನಮ್ಮ ಸಂಘದಲ್ಲಿ ಮತ್ತೆ ನಮ್ಮ ಪರವಾನಿಕೆ ಇಲ್ಲದೆ ಟ್ರಸ್ಪಾಸ್ ಮಾಡದೆ ಟ್ರಸ್ಪಾಸ್ ಕಾಯ್ದೆ ಅಡಿಯಲ್ಲಿ ಅದು ಅಪರಾಧ ಇದು ಒನ್ನೇದು ಎರಡನೇದು ನ್ಯಾಯವಾದಿಗಳನ್ನ ಶಗಣಿಯ ಒಳಗಿನ ಹುಳ ಏನೈತಲ್ಲ ಅದು ಘೋರ ನ್ಯಾಯ ಮತ್ತು ಘೋರ ಅಪರಾಧ ಯಾಕಂತಂದ್ರೆ ಮೊನ್ನೆ ಮೊನ್ನೆ ತಾನೇ ರಾಜ್ಯ ಸರ್ಕಾರ ನ್ಯಾಯವಾದಿಗಳಿಗೆ ಪ್ರೊಟೆಕ್ಷನ್ ಆಕ್ಟ್ ಇರ್ತಕ್ಕಂಥ ಕಾಯ್ದೆಯನ್ನ ಹೊರಗೆ ತಂದಿದೆ ಅದರ ಅಡಿಯಲ್ಲಿ ಅವ್ರಿಗೂ ಶಿಕ್ಷೆ ಆಗುತ್ತೆ ಜೊತೆಗೆ ನಮ್ಮ ನ್ಯಾಯವಾದಿಗಳ ಸಂಘದಲ್ಲಿ ಬಂದು ನಮ್ಮ ನ್ಯಾಯವಾದಿಗಳಿಗೆ ಧಮಕಿ ಹಾಕಿರ್ತಕ್ಕಂಥದ್ದಲ್ಲಿ ಪಯಣ ಯಾವ ಅಟ್ರಾಕ್ಟ್ ಆಗ್ತಾವೋ ಅವು ಗೊತ್ತಿಲ್ಲ ನಾವೇನ್ ಕೊಡ್ತಾ ಇದ್ದೀವಿ ಈ ಕಂಪ್ಲೇಂಟ್ ಅಡಿಯಲ್ಲಿ ಆರೋಪಿಗಳ ಬಂಧನ ಆಗ್ಬೇಕು ನಮಗೆ ತುರ್ತಾಗಿ ಇದನ್ನ ರಿಸೂರ್ ಮಾಡಿ ನಮಗೆ ರಿಜಿಸ್ಟರ್ ಮಾಡಿ ಕಂಪ್ಲೇಂಟ್ ಅನ್ನ ತುರ್ತಾ ತುರ್ತಾಗಿ ಪೊಲೀಸ್ನವರು ಕೊಡಬೇಕು ಆಗಿ ನಾವು ಇನ್ನು ಮುಂದೆ ಇಲ್ಲಿ ನಮ್ಮ ಮನವಿಗೆ ಹೋಗೊಟ್ಟು ಬಂದಿರತಕ್ಕಂತ ಬೆಳಗಾವ್ ಜಿಲ್ಲೆಯ ಅಡಿಷನಲ್ ಎಸ್ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಏನ್ ಮನವಿ ಅಂತಂದ್ರೆ ಈ ಮನವಿಯಲ್ಲಿ ಇಲ್ಲಿ ಮೂರು ವರ್ಷಕ್ಕಿಂತ ಹೆಚ್ಚಾಗಿ ಬೇರ್ ಬಿಟ್ಟಂತ ಪೊಲೀಸ್ ಅಧಿಕಾರಿಗಳನ್ನ ತುರ್ತಾ ತುರ್ತಾಗಿ ಟ್ರಾನ್ಸ್ಫರ್ ಮಾಡಿ ಸಲ್ಲದ ಆರೋಪಿಗಳ ಜೊತೆಗೆ ಹಾಗೆ ಕೆಲವೊಂದು ಸಂದೇಶಗಳು ವಾಟ್ಸ್ಆಪ್ ಮುಖಾಂತರ ಫೇಸ್ಬುಕ್ ಮುಖಾಂತರ ಹರಿದಾಕ್ತವೆ ಅದಕ್ಕೆ ದಯವಿಟ್ಟು ಎಸ್ ಪಿ ಸಾಹೇಬ್ರ ಮನವಿ ಏನಂತಂದ್ರೆ ತುರ್ತಾ ತುರ್ತು ಇದು ಶೀಘ್ರವಾಗಿ ಅನುಷ್ಠಾನಗೊಳ್ಬೇಕಂತ ನನ್ನ ಮನವಿ ಜೊತೆಗೆ ನಮ್ಮ ನ್ಯಾಯವಾದಿಗಳ ಸಿದ್ಧದ ಮೇಲೆ ಆಗಿರ್ತಕ್ಕಂಥ ಈ ಒಂದು ಏನು ಅನಾಚಾರ ಐತಿ ಅವರಿಗೆ ಶೀಘ್ರವಾಗಿ ಅರೆಸ್ಟ್ ಮಾಡಿ ಎಫ್ ಐ ಆರ್ ತಂದು ಕೊಡ್ಬೇಕಂತ ಕೆಲಸವನ್ನು ಇವತ್ತು ಇವತ್ತ ಮಾಡಿಕೊಡ್ಬೇಕಂತ ಹೇಳ್ತಾ ನಾವು ಈ ಮನವಿಯನ್ನು ಇದ್ದೀವಿ ಮನವಿಯನ್ನ ನಾ ಕೊಡ್ತೀನಿ ಕಂಪ್ಲೇಟ್ ಅನ್ನ ತುರ್ತಾಗಿ ನಮ್ಮೊಂದು ರಿಸೀವ್ಡ್ ಕಾಪಿಯನ್ನ ಕೊಡಬೇಕು